ಅಯ್ಯೋ, ನನ್ನ ಯಾರಾದ್ರೂ ಕಾಪಾಡಿ. ನನ್ನನ್ನು ರೌಡಿಗಳು ಅಟ್ಟಿಸ್ಕೊಂಡು ಬರ್ತಾ ಇದ್ರೆ ನಾನು ಪ್ಲೀಸ್ ಕಾಪಾಡಿ.
ಏಯ್! ಈ ರೋಷಾಗ್ನಿಯನ್ನು ಬಿಟ್ಟು ಮತ್ತಾವ ರೌಡಿಗಳು ಹುಟ್ಟಿದ್ದಾರೆ? ಹುಟ್ಟಿದ್ದಾರೆ ಈ ರೋಷಾಗ್ನಿ ಹತ್ತಿರ ಸುಳಿಯುವುದೇ ಇಲ್ಲ. ಹೌದು, ನೀನು ಒಂದು ಹೆಣ್ಣೆನೆ? ಈ ತರ ಅರ್ಧ ಮರ್ಧ ಡ್ರೆಸ್ ಹಾಕಿಕೊಂಡು ಬಂದರೆ ನಿನ್ನನ್ನು ಯಾರು ಬಿಡುತ್ತಾರೆ?
ಛೀ, ನಿನ್ನಂತ ಸಮಾಜದ ಕುಡುಕರ ಕೈಗೆ ಸಿಕ್ಕರೆ ಅಷ್ಟೇ. ಹಾ, ನಾನಿನ್ನು ಹೋಗಿ ಬರುತ್ತೆ.
ಬರುತ್ತೇನೆ, ಬರಬೇಡ. ಈಗ ಬಂದಿದೆಯಲ್ಲ, ನನ್ನ ಮನದಿಚ್ಛೆಯಂತೆ ಹಾಡಿ ಕುಣಿದು ಹೋಗಬೇಕು.
ಏಯ್, ನಾನು ಯಾರು ಗೊತ್ತಾ?
ಏಯ್! ಗೊತ್ತಿರಲು ನೀನೇನು ವಿಶ್ವಕ್ಕೆ ವಿಶ್ವ ಸುಂದರಿಯಾದ ಐಶ್ವರ್ಯ ರಯ್ಯನ ಇಲ್ಲ ಹೇಮ ಮಾಲಿನ?
ಏಯ್, ಶ್ರೀಮಂತ ಅಬಲೆ ಸಿಕ್ಕಾಗ ಈ ರೀತಿ ಅಸಭ್ಯವಾಗಿ ವರ್ತಿಸುತ್ತೆಯಲ್ಲ, ನಾಚಿಕೆ ಆಗುದಿಲ್ಲವೇ ನಿನಗೆ?
ನಾಚಿಕೆ? ಲೇ, ರಾತ್ರಿ ಹಗಲು ಎನ್ನದೆ ತುಂಡು ಬಟ್ಟೆಯಲ್ಲಿ ತಿರುಗುವ ನಿನ್ನಂತ ಸೂಳರಿಗೆ ನಾಚಿಕೆ ಇಲ್ಲ ಅಂದ ಮೇಲೆ ನನಗೇತಕ್ಕೆ ನಾಚಿಕೆ? ಸುಮ್ಮನೆ ಸಮಯ ವ್ಯರ್ಥ ಮಾಡಿದರೆ ನಿನ್ನ ಶೀಲ ಇಲ್ಲೇ ಮುಗಿಸಿ ಬಿಡುವೆ.
ಏಯ್, ನಾನು ಯಾರು ಗೊತ್ತಾ? ಶ್ರೀಮಂತ ಕುಮಾರಿ. ಯಾವ್ದಕ್ಕೆ ಹೆದರುವ ಹೆಣ್ಣಲ್ಲ ಈ ಕಾಮಿನಿ.
ಬಡವರಿಗೆ ಶೀಲದ ಮೇಲೆ ಭಯವಿರುತ್ತದೆ. ಅದೇ ನಿನ್ನಂತ ಶ್ರೀಮಂತ ಹೆಣ್ಣಿಗೆ ನನ್ನಂತವನಿಗೆ ಸೆರಗಾಸಿ ಸೂಳೆಯಾದರೂ ಚಿಂತೆ ಇರೋದಿಲ್ಲ. ಅದು ನಿಮ್ಮ ಶ್ರೀಮಂತ ಹೆಣ್ಣಿನ ಹುಟ್ಟುಗುಣ. ಹೌದು, ನಿನ್ನನ್ನು ಈ ಭೂಮಿಯ ಮೇಲೆ ಬದುಕಲು ಬಿಡಬಾರದು.
ಬೇಡ, ನನ್ನ ಜೀವ ತೆಗಿಬೇಡ. ಬೇಕಾದ್ರೆ ಏನ್ ಬೇಕಾದ್ರೂ ಮಾಡು, ನನ್ನ ಜೀವ ತೆಗಿಬೇಡ.
ಕಾಮಿನಿ, ನೋಡಿದೀಯಾ? ನಿನಗೆ ನಿನ್ನ ಶೀಲ ಹಾಳುವಾದರೂ ಚಿಂತೆವಿಲ್ಲ, ನಿನಗೆ ನಿನ್ನ ಜೀವ ಬೇಕು. ಅದೇ ಬಡವರಾಗಿದ್ದರೆ ನಾನು ಸತ್ತರೂ ಚಿಂತೆ ಇಲ್ಲ, ನನ್ನ ಶೀಲ ಹಾಳು ಮಾಡಬೇಡಿ ಎಂದು ಕೇಳಿಕೊಳ್ಳುತ್ತಿದ್ದರು.
ಆಯ್ತು, ನಿನಗೆ ಹಾಡು ತಾನೇ ಬೇಕು, ಹಾಡುತ್ತೇನೆ.
ಎಸ್, ಕುಣಿತ ಆಡಬೇಕು.
ಆಯ್ತು, ನಿನ್ನ ಇಚ್ಛೆಯಂತೆ ಹಾಡು.
ಓ ಪ್ರಿಯತಮೇ, ಬಾ ಪ್ರಿಯತಮೇ, ಬಾ ಪ್ರಿಯತಮೇ, ಬಾ ಪ್ರಿಯತಮೇ.
ನಿನ್ನ ಇಚ್ಛೆಯಂತೆ ಹಾಡಿದರೆ ನಾನಿನ್ನು ಬರ್ಲೆ?
ಕಾಮಿನಿ, ನಿನ್ನಂತ ಕಾಮ ತುಂಬಿದ ಹೆಣ್ಣಿಗೆ ಕಾಮರಾಜನು ನಾನಲ್ಲ. ಬಲವಂತವಾಗಿ ಹೆಣ್ಣನ್ನು ಹಾಳು ಮಾಡುವ ಮೂಡನು ನಾನಲ್ಲ. ಈ ಬ್ರಹ್ಮಾಂಡದಲ್ಲಿ ಕಾಮ ತುಂಬಿರುವ ಪಿಶಾಚಿಗಳನ್ನು ಕೊಲ್ಲಲು ಯಮನನು. ಏಯ್!